ಎಲ್ಲರಿಗೂ ನಮಸ್ಕಾರ. ಸಂಜೆ ಸುಮ್ಮನೆ ಕೂತ್ಕೊಂಡಾಗ ಟೀ ಜೊತೆ ಏನಾದರೂ ತಿನ್ನಬೇಕು ಅನ್ನಿಸಿದಾಗ ಖಂಡಿತ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ. ಬೆಣ್ಣೆ ಬಿಸ್ಕೆಟ್ ರೆಸಿಪಿ. ವಿಡಿಯೋನ ಪೂರ್ತಿ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಅರ್ಧ ಕಪ್ ಆಗೋಷ್ಟು ಬೆಣ್ಣೆನ ಮೆಲ್ಟ್ ಮಾಡಿ ತೆಗೆದುಕೊಂಡಿದ್ದೀನಿ. ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೀಗ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟು, 2 ಸ್ಪೂನಷ್ಟು ನಾನು ರವೆ ಹಾಕ್ಕೊಂಡಿದ್ದೇನೆ. ನಿಮಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಂದರೆ ಮುಕ್ಕಾಲು ಕಪ್ ಆಗೋಷ್ಟು ಹಾಕ್ಕೊಳ್ಬೋದು. ಅಡುಗೆ ಸೋಡಾ ಕಾಲು ಸ್ಪೂನಷ್ಟು, ಬೇಕಿಂಗ್ ಸೋಡಾ ಕಾಲು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಕೈನ ತೊಳ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬ ಗಟ್ಟಿನೇ ಇತ್ತು ಅಂತಂದರೆ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆಯೇ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಈ ರೀತಿ ಬಾಲ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಈ ರೀತಿ ಪೂರ್ತಿಯಾಗಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಮಾಡ್ಕೊಳ್ಳಿ. ನಂತರ ಮೇಲ್ಗಡೆ ನಿಮಗೆ ಇಷ್ಟವಾಗಿರೋಂಥ ಪಿಸ್ತಾನ ಗೋಡಂಬಿನ ಹಾಕ್ಕೊಳ್ಳಿ. ಸಾಧಾರಣ ಒಂದು ಕಪ್ಪಲ್ಲಿ ಒಂದು 13-14 ಎಲ್ಲ ಆಗುತ್ತೆ. ಅದು ನೀವು ಉಂಡೆ ಮೇಲೆ, ಬಾಲ್ಸ್ ಮೇಲೆ ಡಿಪೆಂಡ್. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರಿ, ಎಣ್ಣೆ ಅಥವಾ ತುಪ್ಪ ಸವರಿಬಿಟ್ಟು ಈ ರೀತಿ ಇಟ್ಕೊಳ್ಳಿ. ಇಲ್ಲಾಂದರೆ ಮತ್ತೆ ಏಳೋದಿಲ್ಲ, ತುಂಬ ಕಷ್ಟ. ಸೊ ತುಪ್ಪ ಸವರಿಬಿಟ್ಟು ಈ ರೀತಿ ಬಾಲ್ಸನ್ನ ಇಡ್ತಾ ಹೋಗಿ. ಸೊ ನಾನಿಲ್ಲಿ ಮೊದಲೇ ಪಾತ್ರೆನ ಒಂದು 10 ನಿಮಿಷ ಕಾಲ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಹಾಕಿಬಿಟ್ಟು ಒಂದು 25 ನಿಮಿಷ ಇದನ್ನು ನೀವು ಬೇಯಿಸಬೇಕು, ಲೋ ಫ್ಲೇಮ್ ಮಾಡಿ ಮುಚ್ಚಿ. ಸೊ ನೋಡಿ ಈಗ ಇದು ಬೆಂದಿದೆ ಚೆನ್ನಾಗಿ. ನೋಡಿ ಸೈಡೆಲ್ಲ ನೋಡ್ತಾ ಇದ್ದೀರಲ್ಲ, ಬ್ರೌನ್ ಕಲರ್ ಆಗಿದೆ, ಲೈಟಾಗಿ ಗೋಲ್ಡ್ ಕಲರ್, ಬ್ರೌನ್ ಕೂಡ ಆಗಲಿಲ್ಲ. ಸೊ ಇಷ್ಟಾದ ತಕ್ಷಣ ತೆಗೆದ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಬಿಸ್ಕೆಟ್ ಅಂತ. ಇಡ್ಲಿ ಪಾತ್ರೆಯಲ್ಲಿ ಈಸಿಯಾಗಿ ಕೂಡ ಬಿಸ್ಕೆಟ್ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಸಂಜೆ ಸುಮ್ಮನೆ ಕೂತ್ಕೊಂಡಾಗ ಟೀ ಜೊತೆ ಏನಾದರೂ ತಿನ್ನಬೇಕು ಅನ್ನಿಸಿದಾಗ ಖಂಡಿತ ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ. ಬೆಣ್ಣೆ ಬಿಸ್ಕೆಟ್ ರೆಸಿಪಿ. ವಿಡಿಯೋನ ಪೂರ್ತಿ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಬನ್ನಿ ಇದನ್ನು ಹೇಗೆ ಮಾಡೋದಂತ ನೋಡೋಣ. ಅರ್ಧ ಕಪ್ ಆಗೋಷ್ಟು ಬೆಣ್ಣೆನ ಮೆಲ್ಟ್ ಮಾಡಿ ತೆಗೆದುಕೊಂಡಿದ್ದೀನಿ. ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೀಗ 1 ಕಪ್ ಆಗೋಷ್ಟು ಮೈದಾ ಹಿಟ್ಟು, ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟು, 2 ಸ್ಪೂನಷ್ಟು ನಾನು ರವೆ ಹಾಕ್ಕೊಂಡಿದ್ದೇನೆ. ನಿಮಗೆ ಸಕ್ಕರೆ ಸ್ವಲ್ಪ ಜಾಸ್ತಿ ಬೇಕಂದರೆ ಮುಕ್ಕಾಲು ಕಪ್ ಆಗೋಷ್ಟು ಹಾಕ್ಕೊಳ್ಬೋದು. ಅಡುಗೆ ಸೋಡಾ ಕಾಲು ಸ್ಪೂನಷ್ಟು, ಬೇಕಿಂಗ್ ಸೋಡಾ ಕಾಲು ಸ್ಪೂನಷ್ಟು ಹಾಕ್ಕೊಂಡು ಚೆನ್ನಾಗಿ ಕೈನ ತೊಳ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ತುಂಬ ಗಟ್ಟಿನೇ ಇತ್ತು ಅಂತಂದರೆ ಸ್ವಲ್ಪ ಹಾಲನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆಯೇ ಮಿಕ್ಸ್ ಮಾಡ್ಕೊಳ್ಬೋದು. ಈಗ ಈ ರೀತಿ ಬಾಲ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ ಈ ರೀತಿ ಪೂರ್ತಿಯಾಗಿ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ನಲ್ಲಿ ಬೇಕೋ ಆ ಶೇಪ್ನಲ್ಲಿ ಮಾಡ್ಕೊಳ್ಳಿ. ನಂತರ ಮೇಲ್ಗಡೆ ನಿಮಗೆ ಇಷ್ಟವಾಗಿರೋಂಥ ಪಿಸ್ತಾನ ಗೋಡಂಬಿನ ಹಾಕ್ಕೊಳ್ಳಿ.
ಸಾಧಾರಣ ಒಂದು ಕಪ್ಪಲ್ಲಿ ಒಂದು 13-14 ಎಲ್ಲ ಆಗುತ್ತೆ. ಅದು ನೀವು ಉಂಡೆ ಮೇಲೆ, ಬಾಲ್ಸ್ ಮೇಲೆ ಡಿಪೆಂಡ್. ಈಗ ಇಡ್ಲಿ ಪಾತ್ರೆಗೆ ಎಣ್ಣೆ ಸವರಿ, ಎಣ್ಣೆ ಅಥವಾ ತುಪ್ಪ ಸವರಿಬಿಟ್ಟು ಈ ರೀತಿ ಇಟ್ಕೊಳ್ಳಿ. ಇಲ್ಲಾಂದರೆ ಮತ್ತೆ ಏಳೋದಿಲ್ಲ, ತುಂಬ ಕಷ್ಟ. ಸೊ ತುಪ್ಪ ಸವರಿಬಿಟ್ಟು ಈ ರೀತಿ ಬಾಲ್ಸನ್ನ ಇಡ್ತಾ ಹೋಗಿ. ಸೊ ನಾನಿಲ್ಲಿ ಮೊದಲೇ ಪಾತ್ರೆನ ಒಂದು 10 ನಿಮಿಷ ಕಾಲ ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಹಾಕಿಬಿಟ್ಟು ಒಂದು 25 ನಿಮಿಷ ಇದನ್ನು ನೀವು ಬೇಯಿಸಬೇಕು, ಲೋ ಫ್ಲೇಮ್ ಮಾಡಿ ಮುಚ್ಚಿ. ಸೊ ನೋಡಿ, ಈಗ ಇದು ಬೆಂದಿದೆ ಚೆನ್ನಾಗಿ. ನೋಡಿ, ಸೈಡೆಲ್ಲ ನೋಡ್ತಾ ಇದ್ದೀರಲ್ಲ, ಬ್ರೌನ್ ಕಲರ್ ಆಗಿದೆ, ಲೈಟಾಗಿ ಗೋಲ್ಡ್ ಕಲರ್, ಬ್ರೌನ್ ಕೂಡ ಆಗಲಿಲ್ಲ. ಸೊ ಇಷ್ಟಾದ ತಕ್ಷಣ ತೆಗೆದ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಬಿಸ್ಕೆಟ್ ಅಂತ. ಇಡ್ಲಿ ಪಾತ್ರೆಯಲ್ಲಿ ಈಸಿಯಾಗಿ ಕೂಡ ಬಿಸ್ಕೆಟ್ ಮಾಡ್ಬೋದು. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾ ಸಪೋರ್ಟ್ ಮಾಡಿ.